ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿರಂಜನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಉಚ್ಚಾಟನ ತಂತ್ರ. ಶತ್ರು ನಿಮ್ಮ ಹತ್ತಿರ ಬಾಲ ಬಿಚ್ಚಲ್ಲ, ಶತ್ರುವಿನ ಹೆಸರು ಬರೆಯಿರಿ. ಹೌದಾ ವೀಕ್ಷಕರೇ? ಮೆಣಸಿನಕಾಯಿ ಮೇಲೆ, ಹಸಿ ಮೆಣಸಿನಕಾಯಿ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ಶತ್ರುವಿನ ಹೆಸರು ಬರಿಬೇಕು, ಹೌದಾ? ಬರೆದ್ಬಿಟ್ಟು ಆ ಹೆಸರು ಯಾರಿಗೂ ತೋರಿಸಬಾರ್ದು ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ. ಶತ್ರು ನಿಮ್ಮೊಟ್ಟಿಗೆ ದೂರ ಆಗಬೇಕು, ಹೌದಾ? ಹಾಗೆಯೇ ಆ ಹೆಸರು ಬರೆದ ಮೇಲೆ ಅದರ ಮೇಲೆ 3 ಲವಂಗವನ್ನು ಚುಚ್ಚಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ, ಹೌದಾ? ಬರೆದ್ಬಿಟ್ಟು ವೀಕ್ಷಕರೇ, ಹೌದಾ, ಒಂದು 3 ಮೂಲೆಯಲ್ಲಿ ಇಡಬೇಕು, ಹೌದಾ? ಅಂದರೆ ಆ 3 ಭಾಗ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆಯ 3 ಮೂಲೆಯಲ್ಲಿ ಇಟ್ಟರೆ ವೀಕ್ಷಕರೇ, ಕೇವಲ 3 ದಿವಸದಲ್ಲಿ ಶತ್ರು ನಿಮ್ಮಿಂದ ದೂರ ಆಗ್ತಾನೆ, ನಿಮ್ಮಿಂದ ನಾಶವಾಗ್ತಾನೆ, ಮುಂದೆ ನಿಮ್ಮ ತಂಟೆಗೆ ಬರಲ್ಲ ಅವನು, ಹೌದಾ? ಆ ರೀತಿ ಸುಲಭ ತಂತ್ರ ವೀಕ್ಷಕರೇ. ಹೇಗೆ ಮಾಡಬೇಕಂದ್ರೆ ವೀಕ್ಷಕರೇ, ಒಂದು ಮೆಣಸಿನಕಾಯಿ, ಮೆಣಸಿನಕಾಯಿ ಮೇಲೆ ಹೆಸರು, ಹೌದಾ? ಹೆಸರ ಮೇಲೆ 3 ಲವಂಗನ ಇಡಬೇಕು, ಚುಚ್ಚಬೇಕು. ಚುಚ್ಚಾದ ಮೇಲೆ 3 ಲವಂಗನ 3 ಭಾಗ ಮಾಡಬೇಕು. ಮಾಡಿಬಿಟ್ಟು ಆ 3 ಭಾಗನ ನಿಮ್ಮ ಮನೆಯಲ್ಲಿ ಇಡಬೇಕು. ಅಂದರೆ ಮೊದಲನೇ ಭಾಗ ನಿಮ್ಮ ಮನೆಯ ದೇವರ ಮನೆಯಲ್ಲಿ, ಹೌದಾ, ದೇವರ ಕೊಠಡಿಯಲ್ಲಿ. ಎರಡನೇದ್ದು ನೀವು ವಾಸ ಮಾಡುವ ಸ್ಥಳ, ನಿಮ್ಮ ರೂಮ್ ಸಪ್ರೇಟ್. ಮೂರನೇದ್ದು ನಿಮ್ಮ ಮನೆಯ ಮೇಲೆ ಇಟ್ಟರೆ ಸಾಕು ವೀಕ್ಷಕರೇ. 3 ದಿನ ಆ ಜಾಗದಲ್ಲಿ ಇದ್ದರೆ ವೀಕ್ಷಕರೇ ಸಾಕು. 4ನೇ ದಿವಸಕ್ಕೆ ನಿಮ್ಮ ಶತ್ರು ನಿಮ್ಮಿಂದ ದೂರ ಆಗ್ತಾನೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿರಂಜನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಆರೋಗ್ಯ ಸಲಹಾ, ಹೌದಾ, ಮಕ್ಕಳ ಮಾತು ಕೇಳಿದರೆ, ಮದುವೆ, ಪ್ರೀತಿಯಲ್ಲಿ ಮೋಸ ಹೋಗಿದರೆ, ಅತಿ ಕಿರಿಕಿರಿ, ಹೌದಾ, ವ್ಯಾಪಾರ, ಕೋರ್ಟ್ ಕೇಸ್, ಸಾಲ ಬಾಧೆ, ಶತ್ರು ವಿನಾಶಕ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.